ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಿ? ನಾವಂತರೂ ಆರಾಮಿದೀವ್ರಿ, ನೀವು ಕೂಡ ಆರಾಮಿದ್ದೀರಿ ಅನ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ನನ್ನ ವ್ಲಾಗಲ್ಲಿ ಒಂದು ರೆಸಿಪಿ ವಿಡಿಯೋ ಹಾಕಿದ್ದೀನಿ ರೀ. ಅದು ಏನಂದ್ರ ವೆಜ್ ಬಿರಿಯಾನಿ. ತುಂಬ ಸಿಂಪಲ್ ಆಗಿ ಮಾಡ್ಕೋಬಹುದು. ಸ್ವಲ್ಪ ಗಜ್ರಿ ಹಾಗೆ ಬಟಾಟೆ ಎಲ್ಲ ಜಾಸ್ತಿ ಇದ್ದು, ಹಾಗಾಗಿ ಫ್ರಿಜ್ ಒಂದಿಲ್ಲಲ್ರಿ, ಜಲ್ದಿ ವೇಸ್ಟ್ ಆತಾವಂದ್ರ ಖರಾಬ್ ಆಗ್ತಾವಂತ ಹೇಳ್ಬಿಟ್ಟು ಈ ರೆಸಿಪಿ ಮಾಡ್ಲತ್ತಿದ್ದೆ ನಾನು. ಹಾಗೆ ನಿಮ್ ಜೊತೆ ಹಂಚ್ಕೋಬೇಕನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋನು ಸಹ ಮಾಡ್ಕೊಂಡಿದ್ದೆ. ಗಜರಿ ಹಾಗೆ ಆಲೂಗಡ್ಡಿನ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನ ಈ ತರ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾಲಿಫ್ಲವರ್ ಇತ್ತು, ಅದನ್ನು ಸಹ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ವಟಾಣ ಸೀಸನ್ ಏನೋ ಗೊತ್ತಿಲ್ರಿ, ಮಾರ್ಕೆಟ್ ತುಂಬಾ ಅಂತ್ರ ಹಸಿ ವಟಾಣಿ ತುಂಬಿಕೊಂಡಿದ್ದು. 30 ರೂಪಾಯಿ ಕೆಜಿ, 40 ರೂಪಾಯಿ ಕೆಜಿ ಅಂತ ಇದ್ರು. ಹಾಗೆ ನಾವು ಕೂಡ 1 ಕೆಜಿ ತಗೊಂಡ್ ಬಂದಿದ್ವಿ. ಇದನ್ನ ಪಲ್ಯನೂ ಮಾಡ್ಕೋಬಹುದು, ಹಾಗೆ ಉಪ್ಪಿಟ್ಟು, ಈ ತರ ರೈಸ್ ಐಟಮ್ ಏನೇ ಮಾಡಿದ್ರು ಆ್ಯಡ್ ಮಾಡ್ಲಕ್ ಬರ್ತದಲ್ರಿ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತಂದಿದ್ವಿ. ಹಾಗೆ ತಿಂದ್ರು ಕೂಡ ತುಂಬಾ ಟೇಸ್ಟ್ ಆಗಿರ್ತಾವ, ಅದಕ್ಕೋಸ್ಕರ ತಂದಿದ್ವಿ. ಅದನ್ನ ಸ್ವಲ್ಪ ಬಿಡಿಸ್ಕೊಂಡೆ. ಈ ತರ ಬೀನ್ಸು, ಕ್ಯಾರೆಟು, ಕಾಲಿಫ್ಲವರ್ ಹಾಗೆ ಆಲೂಗಡ್ಡಿ ಎಲ್ಲಾನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನ ನೀಟಾಗಿ ಸ್ವಲ್ಪ ವಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ನಾನು ಮೊಸರು ಆ್ಯಡ್ ಮಾಡ್ಕೊಳ್ಕತ್ತೀನಿ ರೀ. ಮೊಸರು ನೋಡ್ಕೊಂಡು ಹಾಕೋಬಹುದು. ಇವಾಗ ಮೊಸರು ಹಾಕ್ಬಿಟ್ಟು ಹಸಿಮೆಣಸಿನ್ಕಾಯಿ ಹಾಗೆ ಶುಂಠಿ ಬೆಳ್ಳುಳ್ಳಿಯನ್ನ ಈ ತರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ ರೀ. ಹಾಗೆ ಇದಕ್ಕೇನೆ ನಾನು ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನ ಹಿಂಡ್ಕೋತಾ ಇದ್ದೀನಿ ರೀ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕೊಂಡು ಸ್ವಲ್ಪ ಧನಿಯಾ ಪೌಡರ್, ಹಾಗೆ ಅರ್ಶಿನ ಪುಡಿ, ನಮ್ಮ ಉತ್ತರ ಕರ್ನಾಟಕದ ಸ್ವಲ್ಪ ಮಸಾಲೆ ಖಾರ, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರನ್ನು ಸೇರಿಸ್ಕೊಂಡು ಅದಕ್ಕೇನೆ ಸ್ವಲ್ಪ ಚಿಕನ್ ಮಸಾಲ ಇತ್ತು, ಅದನ್ನು ಸಹ ಹಾಕೊಂಡೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ ಹಾಕೊಂಡ್ಬಿಟ್ಟು ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಂಬ್ರಿ. ಈ ಥರ ಮೊಸರಲ್ಲಿ ಮಿಕ್ಸ್ ಮಾಡುವಾಗ ಸ್ಮೆಲ್ ಏನು ಬರುತ್ತಲ್ರಿ, ಬಿರಿಯಾನಿ ಮಾಡುವಾಗ ಸ್ಮೆಲ್ ಹೆಂಗೆ ಬರುತ್ತೆ ಅದೇ ಥರ ಸ್ಮೆಲ್ ಬರ್ತಾ ಇತ್ತು. ನಾ ಮೊಸರಲ್ಲಿ ತರಕಾರಿನೂ ನೆನೆ ಹಾಕಿ ಇಟ್ಕೊಂಡಿದ್ದೆ, ರೈಸ್ನು ಸಹ ನೆನೆಸ್ಲಕ್ಕೆ ಇಟ್ಕೊಂಡಿದ್ದೆ. ಈ ಕಡೆ ಒಂದು 10-15 ನಿಮಿಷ ಆದ್ಮೇಲೆ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬಂದ್ಮೇಲೆ ಟೊಮೆಟೊ ಸೇರಿಸ್ಬಿಟ್ಟು ಅದಕ್ಕೇನೆ ರೆಡಿ ಮಾಡಿಟ್ಟಿರುವ ತರಕಾರಿ ಮೊಸರೆಲ್ಲ ಹಾಕಿ ಇಟ್ಟಿದ್ನಲ್ರಿ, ಅದನ್ನ ಸೇರಿಸ್ಕೊತಾ ಇದ್ದೀನಿ. ಅದನ್ನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗ್ತದ್ರಿ. ಆಮೇಲೆ ಇದು ಸ್ಮೂತ್ ಆಗೋವರೆಗೂ ಕುದಿಬೇಕಂದ್ರ ಇದಕ್ಕ ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಕುದಿಸ್ಕೊಂಡೆ. ಸಾರಿ ರೀ, ಯಾಕಂದ್ರೆ ನಂದು ಒಂದು ವಿಡಿಯೋ ಡಿಲೀಟ್ ಆಗ್ಯದ್ರಿ ಅದು. ಇದನ್ನ ಯಾವ ತರ ಹಾಕಿದ್ದೆ ಲೇಯರ್ ಬೈ ಲೇಯರ್, ಅದು ವಿಡಿಯೋ ಡಿಲೀಟ್ ಆಗ್ಯದ. ಏನಿಲ್ರಿ, ಬಿರಿಯಾನಿಗೆ ನಾವು ಹೆಂಗ್ ಮಾಡ್ತೀವಿ ಅದೇ ತರ ಮಾಡ್ಕೊಂಡಿದ್ದೆ ನಾನು. ಎಲ್ಲಾ ತರಕಾರಿ ಸ್ಮೂತ್ ಆದ್ಮೇಲೆ ಈ ಸೈಡ್ ರೈಸ್ನು ಕುದಿಯಾಕ ಇಟ್ಕೊಂಡಿದ್ದೆ ಅಲ್ರಿ ನಾನು. ಆ ರೈಸನ್ನ ಇದಕ್ಕ ಲೇಯರ್ ಬೈ ಲೇಯರ್ ಸೇರ್ಸ್ಕೊಂಡೆ. ಅದಕ್ಕ ಪುದೀನ ಕೊತ್ತಂಬರಿ ಎಲ್ಲ ಆ್ಯಡ್ ಮಾಡಿಟ್ಟು ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ದಮ್ ಕಟ್ಸ್ಕೊಂಡ್ರೆ ಆಯ್ತ್ರಿ, ರೆಡಿ ಆಗ್ಯದ. ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೋಬಹುದ ವೆಜ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಅಟ್ಟೆ ಟೇಸ್ಟಿ ಆಗಿರ್ತದ. ನನ್ನ ಮಗಳಿಗಂತೂ ವಟಾಣಿ ತಿನ್ನೋ ಆಸೆ ಆಗಿತ್ತು, ತಿಂತಾ ಇದ್ರು. ಈ ತರ ಆಗಿತ್ರಿ ಸಿಂಪಲ್ ವೆಜ್ ಬಿರಿಯಾನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.